ಎಲ್ಲರಿಗೂ ನಮಸ್ಕಾರ ಪ್ರಿಯ ವಿದ್ಯಾರ್ಥಿಗಳೇ. ಪ್ರಥಮ ಸೆಮಿಸ್ಟರ್ ಕನ್ನಡ ಭಾಷಾ ಪಠ್ಯದ ಕಾವ್ಯ ಭಾಗವಾದ ನಾಗಚಂದ್ರ ಕವಿ ವಿರಚಿತ ರಾಮಚಂದ್ರ ಚರಿತ್ರೆ ಪುರಾಣ ಕಾವ್ಯದ ಬಿದಿಯಂ ಮೀರುಗುಮೆ ಪೆರರ ಪೇಳದ ಉಪದೇಶ ಎಂಬ ಪದ್ಯ ವಿಶ್ಲೇಷಣೆಯ ಮುಂದುವರೆದ ಭಾಗವನ್ನು ಕುರಿತು ತಿಳಿದುಕೊಳ್ಳೋಣ. ಇಂದಿನ ತರಗತಿಯಲ್ಲಿ ನಾವು ರಾವಣನ ಮೇಲೆ ಮನ್ಮಥನ ಹೂಬಾಣ ಪ್ರಯೋಗ, ರಾವಣನ ಮನಸ್ಥಿತಿಯನ್ನು ಕಂಡು ಕವಿ ಮಾಡಿದ ಉದ್ಗಾರ, ರಾವಣನು ನೆನೆದೊಡನೆ ಪ್ರತ್ಯಕ್ಷವಾದ ಅವಲೋಕನ ವಿದ್ಯೆ ಹೇಳಿರ್ತಕ್ಕಂಥ ಬುದ್ಧಿವಾದಗಳು, ಈ ವಿಚಾರಗಳನ್ನು ನಾವು ತಿಳ್ಕೊಂಡ್ವಿ. ಮುಂದುವರಿಯುತ್ತಾ ಇಂದು ನಾವು ಈ ಮುಂದುವರೆದ ಕಾವ್ಯ ಭಾಗದ ಮುಖ್ಯಾಂಶಗಳನ್ನು ತಿಳ್ಕೊಳ್ಳೋಣ. ರಾವಣನಿಗೆ ಅವಲೋಕಿನಿ ವಿದ್ಯೆ ಮಾಡಿದ ಉಪದೇಶ. ಅವಲೋಕಿನಿ ವಿದ್ಯೆಯ ಉಪದೇಶಕ್ಕೆ ರಾವಣನ ಮುನಿಸು. ಅಂತಿಮವಾಗಿ ಕವಿ ಬಿದಿಯಂ ಮೀರುಮೆ ಪೆರರ ಪೆಳದ ಉಪದೇಶಂ ಎಂಬ ಉದ್ಗಾರವನ್ನ ಮಾಡ್ತಕ್ಕಂಥದ್ದನ್ನ ನಾವು ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ರಾವಣನಿಗೆ ಅವಲೋಕಿನಿ ವಿದ್ಯೆ ಅನೇಕ ರೀತಿಯಾಗಿರ್ತಕ್ಕಂಥ ಉಪದೇಶಗಳನ್ನ ನೀಡುತ್ತೆ. ಯಾವಾಗ ಸೀತೆಯನ್ನ ಕದ್ದೊಯ್ಯಬೇಕು, ಅವಳನ್ನ ತನ್ನವಳಾಗಿಸ್ಕೋಬೇಕು ಹಾಗೆ ಅಂತ ಆಸೆ ಪಟ್ಟಿರ್ತಕ್ಕಂಥ ರಾವಣ ಅವಲೋಕಿನ ವಿದ್ಯಾದೇವತೆ ಸಹಾಯವನ್ನು ಯಾಚಿಸ್ತಾನೆ. ಆ ಯಾಚಿಸಿದಾಗ ಅದು ತನಗೆ ತಿಳಿದ ಮಟ್ಟಿಗೆ ಮತ್ತೊಂದು ಸಾರಿ ಅವನಿಗೆ ಹೇಳುತ್ತೆ. ಹಿಂದಿನ ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ದೀನಿ, ಮತ್ತೆ ಪುನರಾವರ್ತಿಸ್ತೇನೆ. ಆರಯ್ಯೇ ವಿರೋಧಮಂ ಸಾಧಾರಣ ಪುರುಷರು ಉಚಿತಂ ಉಚಿತಮಂತು ಅಧಿಕ ಬಲ ಕಾರಣ ಜನ್ಮ ಇವರೊಳ್ ನಿಷ್ಕಾರಣಂ ವಿರೋಧಮಂ ಮಾಡುವುದೇ ಅಂತಕ್ಕಂಥದ್ದು. ಯೋಚನೆ ಮಾಡು, ಯಾವತ್ತು ವಿರೋಧವನ್ನು ಕಟ್ಕೊಳ್ತಕ್ಕಂಥದ್ದು ಸಾಮಾನ್ಯರಲ್ಲಿ. ಆದ್ರೆ ನೀನು ಇವಾಗ ಮಾಡ್ತಾ ಇರ್ತಕ್ಕಂಥದ್ದು ವಿರೋಧವನ್ನ ಕಟ್ಕೊಳ್ತಾ ಇರ್ತಕ್ಕಂಥದ್ದು ಯಾರ ಬಳಿ? ಅಸಾಮಾನ್ಯರಾಗಿರ್ತಕ್ಕಂಥ ರಾಮಲಕ್ಷ್ಮಣರು, ಕಾರಣ ಜನ್ಮರು. ಅದರಿಂದ ಯೋಚನೆ ಮಾಡು, ಇದರಿಂದ ನಿನಗೆ ಒಳ್ಳೆಯದಂತೂ ಆಗೋದಿಲ್ಲ ಹಾಗೆ ಅಂತಕ್ಕಂಥ ಒಂದು ಮಾತನ್ನ ಅದು ಹೇಳುತ್ತೆ. ರಾವಣ ಏನೊಂದು ಪ್ರತಿಕ್ರಿಯಿಸೋದಿಲ್ಲ. ಮುಂದುವರಿಯುತ್ತಾ ರಾವಣನಿಗೆ ಕೆಲವು ಉಪದೇಶಗಳನ್ನ ಈ ಅವಲೋಕನ ವಿದ್ಯಾದೇವತೆ ಹೇಳುತ್ತೆ. ಸಹಜವಾಗಿ ತಪ್ಪು ಮಾಡ್ತಾ ಇರ್ತಕ್ಕಂಥ ಮನುಷ್ಯನಿಗೆ ಕೆಲವರು ಹಿತೋಪದೇಶಗಳನ್ನು ಹೇಳ್ತಾರೆ, ಈ ಥರ ನಡ್ಕೋಬೇಡ, ಹೀಗೆ ಮಾಡು, ಹೀಗೆ ಮಾಡಿದ್ರೆ ಒಳ್ಳೇದಾಗುತ್ತೆ ಹಾಗೆ ಅಂತಕ್ಕಂಥದ್ದು. ಯಾಕಂದ್ರೆ ಹಿತೈಷಿಗಳು ಅಂತ ಹೇಳ್ತಕ್ಕಂಥವ್ರು ಖಂಡಿತ ಆ ಕೆಲಸವನ್ನು ಮಾಡೇ ಮಾಡ್ತಾರೆ. ರಾವಣನಿಗೆ ಅವಲೋಕನ ವಿದ್ಯಾದೇವತೆ ಹಿತೈಷಿ. ಜೊತೆಗೆ ಇದುವರೆಗೂ ಯಾವತ್ತೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಕೆಟ್ಟ ವಿಚಾರಕ್ಕೆ ರಾವಣ ಒಳಗಾಗಿಲ್ಲ. ಆದ್ರೆ ಇವನ್ ಹಿಂದೆ ಯಾಕೆ ಸೀತೆಯನ್ನು ಕಂಡು ಆಸೆ ಪಡ್ತಾ ಇದ್ದಾನೆ, ಇವನಿಗೆ ಏನಾರ ಮಾಡಿ ಬದಲಾಯಿಸಬೇಕಲ್ಲ ಅಂತಕ್ಕಂಥ ಒಂದು ಆಸೆಯಿಂದ ಅದು ಕೆಲವು ವಿಚಾರಗಳನ್ನು ಹೇಳುತ್ತದೆ. ಅದು ಕವಿ ಈ ರೀತಿ ಹೇಳ್ತಾರೆ. ಕಾವ ಬೆಸಂ ನಿನ್ನದೋ ಸಕಲ ಅವನಿಯನ್ ಅಧರ್ಮ ನಿಯತ ನಿರತರಂ ನಿಯಮಿಸಿ ನೀನು ಈ ವಿಷಯಕ್ಕೆ ಎರಗುವುದಂ ಕಾವರೇ ಕಣೆಗೊಂಡರ್ ಎಂಬ ನುಡಿಗೆ ಎಡೆಯಕ್ಕುಂ. ರಾವಣನೇ, ನೀನು ಚಕ್ರವರ್ತಿ ತಿಳ್ಕೊ. ಚಕ್ರವರ್ತಿಯಾದವನ ಕೆಲಸ ಏನು? ಮಹಾರಾಜನಾಗಿರ್ತಕ್ಕಂಥವನ ಕೆಲಸ ಏನು? ಪ್ರಜೆಗಳ ಪಾಲನೆ, ಕಾಯುವಂತ ಕೆಲಸ ನಿನ್ನದು. ಬೆಸ ಅಂದ್ರೆ ಕೆಲಸ. ಸಕಲ ಹವನಿಯನ್, ಎಲ್ಲ ಭೂಮಿಯನ್ನು ಕಾಯುವಂತ ಕೆಲಸ ನಿನ್ನದು. ಜೊತೆಗೆ ಈ ರಾಜ್ಯದಲ್ಲಿ ನೀನು ಪರಿಪಾಲಿಸ್ತಕ್ಕಂಥ ರಾಜ್ಯದಲ್ಲಿ ಯಾರಾದರೂ ಅಧರ್ಮ ನಿಯತರು ಅಂತಕ್ಕಂಥದ್ದು ಇದ್ರೆ ಅಂಥವ್ರನ್ನ ನೀನು ನಿಯಂತ್ರಿಸ್ತಕ್ಕಂಥದ್ದು ಒಬ್ಬ ರಾಜನಾಗಿ ನಿನ್ನ ಕರ್ತವ್ಯ. ಅಂಥದ್ರಲ್ಲಿ ನೀನೇ ಈ ರೀತಿಯಾಗಿರ್ತಕ್ಕಂಥ ಪರಸ್ತ್ರೀಯ ವ್ಯಾಮೋಹಕ್ಕೆ ಒಳಗಾಗ್ತಕ್ಕಂಥದ್ದು ಅಥವಾ ಪರಸ್ತ್ರೀಯರನ್ನ ಕದ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬರತಕ್ಕಂಥದ್ದು ಹೇಗಿರುತ್ತೆ ಗೊತ್ತಾ? ಅದು ಕಾವರೇ ಕಣೆಗೊಂಡರೆಂಬ ನುಡಿಗೆ ಎಡೆಯಕ್ಕುಂ, ಕಾಯುವವರೇ ಕಲ್ ಕೊಲ್ಲುತ್ತಾರೆ ಅಂತಕ್ಕಂಥ ಒಂದು ನಾಣ್ಣುಡಿಗೆ ಅದು ದಾರಿ ಮಾಡಿಕೊಟ್ಟ ಹಾಗಾಗ್ತದೆ. ರಕ್ಷಕರೇ ಭಕ್ಷಕರಾದರು ಅಂತಕ್ಕಂಥ ಒಂದು ಗಾದೆ ಮಾತಿದೆ. ನೀನು ಮಾಡ್ತಾ ಇರೋದು ಹಾಗೆ ಇದೆ. ಆದ್ರಿಂದ ಇನ್ನೊಂದ್ಸರಿ ಯೋಚನೆ ಮಾಡು. ಪ್ರಜಾಪಾಲನೆ ನಿನ್ನ ಕರ್ತವ್ಯ. ಪ್ರಭುವೇ ತಪ್ಪನ್ನು ಮಾಡಿದ್ರೆ ಯೋಚನೆ ಮಾಡು ರಾವಣ ಹಾಗೆ ಅಂತಕ್ಕಂಥ ತಿಳುವಳಿಕೆಯನ್ನು ಹೇಳುತ್ತೆ. ಮುಂದುವರಿಯುತ್ತಾ ಇನ್ನೂ ಕೆಲವು ವಿಚಾರಗಳನ್ನು ಅವನಿಗೆ ಹೇಳುತ್ತೆ. ಅನ್ಯಾಯದಿಂ ನಡೆಯುವವರಂ ನೀ ನಿಯಮಿಸುವೈ ದಶಸ್ಯ ಪೆರನ್ ಆವಂ ನಿನ್ನನ್ನು ನಿಯಮಿಸುವೈ ನಿಯಮಿಸುವಂ ಮುನ್ನೀರ್ ಬೆನ್ನೀರನ್ನೇ ಬೆರೆಸಲಣ್ಣ ತಣ್ಣೀರ್ ಒಳವೆ.
ಅನ್ಯಾಯದಿಂದ ಅನ್ಯಾಯದಿಂದ ನಡ್ಕೊಳ್ತಕ್ಕಂಥವ್ರನ್ನ ನಿಯಂತ್ರಿಸಬೇಕಾಗಿರ್ತಕ್ಕಂಥವನು ನೀನು. ಯಾಕೆಂದ್ರೆ ನೀನು ಈ ಒಂದು ಭೂಭಾಗದ ಚಕ್ರವರ್ತಿ, ಒಬ್ಬ ರಾಜ. ಯಾರು ಅನ್ಯಾಯದಿಂದ ನಡ್ಕೊಳ್ತಾರೋ, ಯಾರು ಅಧರ್ಮದಿಂದ ನಡ್ಕೊಳ್ತಾರೋ ಅಂಥವ್ರನ್ನ ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು, ಅವ್ರನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಒಬ್ಬ ಪ್ರಭುವಾಗಿ, ಒಬ್ಬ ರಾಜನಾಗಿರ್ತಕ್ಕಂಥದ್ದು ನಿನ್ನ ಕರ್ತವ್ಯ. ಅಂಥದ್ರಲ್ಲಿ ನೀನೇ ಅನ್ಯಾಯವನ್ನ ಮಾಡಿದ್ರೆ, ನೀನೇ ತಪ್ಪು ಮಾಡಿದ್ರೆ ನಿನ್ನನ್ನು ಯಾರು ನಿಯಂತ್ರಿಸ್ಲಿಕ್ಕೆ ಸಾಧ್ಯ ಆಗ್ತದೆ? ಇದಕ್ಕೆ ಒಂದು ಉದಾಹರಣೆಯನ್ನು ಕವಿ ಕೊಡ್ತಾನೆ. ಒಂದು ಕೊಡದಷ್ಟು ನೀರು ತುಂಬಾ ಬಿಸಿಯಾದ್ರೆ ಆ ನೀರನ್ನು ತಂಪು ಮಾಡಲಿಕ್ಕೆ ಎಲ್ಲಾದರೂ ಕೂಡ ತಣ್ಣೀರನ್ನು ತರಬಹುದು. ಇಡೀ ಸಮುದ್ರವೇ ಬಿಸಿ ಆಗ್ಬಿಟ್ರೆ ಆ ಸಮುದ್ರವನ್ನು ತಂಪು ಮಾಡ್ಲಿಕ್ಕೆ ಎಲ್ಲಿಂದ ನೀರನ್ನು ತರಲಿಕ್ಕೆ ಸಾಧ್ಯವಾಗ್ತಾ? ನೀನ್ ಮಾಡ್ತಾ ಇರ್ತಕ್ಕಂಥ ಕೆಲಸ ಆಗಿದೆ. ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ ತಪ್ಪು ಮಾಡಿದ್ರೆ ಅವನಿಗೆ ಈ ರೀತಿ ಶಿಕ್ಷೆಯನ್ನು ಕೊಡ್ಬೋದು, ಅಥವಾ ಅವನ ನಿಯಂತ್ರಣದಲ್ಲಿ ಇಟ್ಕೊಳ್ಬೋದು, ಅವನಿಗೆ ಬುದ್ಧಿವಾದಗಳನ್ನ ಹೇಳ್ಬೋದು. ಪ್ರಜಾಪಾಲನೆಯನ್ನ ಮಾಡ್ತಕ್ಕಂಥ ಪ್ರಭುವೇ ತಪ್ಪು ಮಾಡಿದ್ರೆ ಅವರನ್ನ ಯಾರು ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗ್ತದೆ? ನೀನ್ ಮಾಡ್ತಾ ಇರ್ತಕ್ಕಂಥದ್ದು ಖಂಡಿತ ತಪ್ಪಾಗ್ತದೆ ಅಂತಕ್ಕಂಥ ರೀತಿಯಲ್ಲಿ ಬುದ್ಧಿವಾದಗಳನ್ನ ರಾವಣನಿಗೆ ಆ ಅವಲೋಕಿನಿ ವಿದ್ಯಾದೇವತೆ ಹೇಳುತ್ತೆ. ಎಲ್ಲ ಮಾತುಗಳನ್ನ ಕೇಳಿಸ್ಕೊಳ್ತಾನೆ ರಾವಣ. ಕೇಳಿಸ್ಕೊಂಡು ನಿಮ್ಗೆ ಅಪಾರವಾಗಿರ್ತಕ್ಕಂಥ ಸಿಟ್ಟು ಬರುತ್ತೆ. ಯಾಕೆ ಅಂತಂದ್ರೆ ಒಬ್ಬ ಮನುಷ್ಯನಿಗೆ ತಾನೇನಾರ ಪಡ್ಕೋಬೇಕು ಹಾಗೆ ಅಂತ ಅಂದಾಗ ಅದಕ್ಕೆ ಅಡ್ಡಿ ಬರ್ತಕ್ಕಂಥ ಜನಗಳು ಬುದ್ಧಿವಾದಗಳನ್ನು ಹೇಳಿದ್ರೆ ಯಾರಿಗೂ ಕೂಡ ರುಚಿಸೋದಿಲ್ಲ, ಅಪಥ್ಯವಾಗ್ತವೆ. ಅದೇ ರೀತಿ ರಾವಣನಿಗೂ ಕೂಡ ಒಬ್ಬ ತಪ್ಪು ಮಾಡದೆ ಮಾಡ್ತಕ್ಕಂಥ ವ್ಯಕ್ತಿಗೆ ನೀನ್ ತಪ್ಪು ಮಾಡ್ತಿದ್ಯಾ ಹಾಗೆ ಅಂತಂತ ಹೇಳಿದ್ರೆ ಯಾರಿಗಾದ್ರೂ ಸಿಟ್ಟು ಬರುತ್ತೆ. ಬದಲಿಗೆ ನೀನ್ ಮಾಡ್ತಾ ಇರೋದೇ ಸರಿ ಕಣಯ್ಯ ಅಂತ ಹೇಳಿದಾಗ ಬಹಳ ಸಂತೋಷ ಆಗ್ತದೆ. ಇದು ಲೋಕರೀತಿ, ಲೋಕ ನಿಯಮ. ಹಾಗಿರುವಾಗ ರಾವಣನಿಗೂ ಕೂಡ ಇದನ್ನು ಕೂಡ ಒಬ್ಬ ಮನುಷ್ಯನೇ ಅಲ್ವಾ, ಸಾಮಾನ್ಯನೇ ಅಲ್ವಾ? ಹಾಗಾಗಿ ಅವನಿಗೂ ಕೂಡ ಆ ಅವಲೋಕಿನಿ ವಿದ್ಯಾದೇವತೆಯ ಮಾತುಗಳು ಅಪ ಅಪಥ್ಯವಾಗ್ತದೆ, ಅವನಿಗೆ ಇಷ್ಟವಾಗೋದೇ ಇಲ್ಲ. ಅಂತ ಸಂದರ್ಭದಲ್ಲಿ ತುಂಬಾ ಕೋಪ ಬರುತ್ತೆ. ತುಂಬಾ ಕೋಪ ಬಂದಾಗ ಅವನು ಹೇಳ್ತಾನೆ, ಪೂರ್ತಿ ಸೀತೆಯ ವ್ಯಾಮೋಹ ಅಂತಕ್ಕಂಥ ವಿಷಯ ಅವನ ಮನಸ್ಸಿಗೆ ತುಂಬಿಕೊಂಡಿದೆ. ಜೊತೆಗೆ ಮನ್ಮಥನು ಬಾರಿಸಿರ್ತಕ್ಕಂಥ ನಗಾರಿಯ ಶಬ್ದ ಅವನ ಕಿವಿ ತುಂಬಾ ತುಂಬಿಕೊಂಡ್ಬಿಟ್ಟಿದೆ. ಆ ನಗಾರಿ ಶಬ್ದದಿಂದ ಇವನಿಗೆ ಒಳಿತಾವುದು ಕೆಡುಕು ಯಾವುದು ಯಾವುದು ಗೊತ್ತಾಗ್ತಾನೆ ಇಲ್ಲ. ಕೇವಲ ಅವನ ಮನಸ್ಸಿನಲ್ಲಿ ಈಗಿರ್ತಕ್ಕಂಥ ಸೀತೆಯನ್ನು ಕದ್ದೊಯ್ಯಬೇಕು ಅಂತಲೇ ಆ ವಿಚಾರವನ್ನ ಅವನು ಇವಾಗ ಯಾರಾದರೂ ಹಿತೋಪದೇಶಗಳನ್ನು ಹೇಳಿದ್ರೆ ಕೇಳಿಸ್ಕೊಳ್ತಕ್ಕಂಥ ಒಂದು ಸ್ಥಿತಿಯಲ್ಲಿಲ್ಲ. ಮನ್ಮಥನ ನಗಾರಿಯ ಶಬ್ದ ಅವನ ವಿಚರಣ ಕಿರಣ ಕರ್ಣವನ್ನು ತುಂಬಿರ್ಬೇಕಾದ್ರೆ ಹೃದಯಕ್ಕೆ ಉಯ್ದುದಿಲ್ಲ ದಿವ್ಯವಚನಂ, ಅವನ ಒಳ್ಳೆಯ ಮಾತುಗಳು ಅಂತಕ್ಕಂಥದ್ದು ಅವನ ಹೃದಯಕ್ಕೆ ತಾಕ್ತಾನೆ ಇಲ್ಲ. ಸಿಟ್ಟಾಗಿರ್ತಕ್ಕಂಥ ರಾವಣ ಅವಲೋಕನಿ ವಿದ್ಯಾದೇವತೆ ಮೇಲೆ ಕೋಪಗೊಳ್ತಾನೆ. ಕೋಪಗೊಂಡು ಅವಿವೇಕಿಯ ರೀತಿಯಲ್ಲಿ ಅದಕ್ಕೆ ಈ ರೀತಿ ಹೇಳ್ತಾನೆ. ಏನಂತಂದ್ರೆ, ನಾನು ಪ್ರಭು ಪರಿಪಾಲಿಸ್ತಕ್ಕಂಥವನು, ಸಾಮಾನ್ಯ ಮನುಷ್ಯನಲ್ಲ. ಯಾಕೆಂತಂದ್ರೆ ಇವನಿಗೆ ಏನಾಗಿದೆ ಅಂತಂದ್ರೆ, ಮದನ ಯಶ ಪಠ ಧ್ವನಿ ಪುದಿಯೇ ವಿಯಚ್ಚರಣ ಕರಣము ಹೃದಯಕ್ಕೆ ಉಯ್ದುದಿಲ್ಲ ದಿವ್ಯವಚನಂ ಬಿದಿಯಂ ಮೀರುಮೇ ಪೆರಡ ಪೆರದ ಉಪದೇಶಂ. ಮದನ ಯಶಸ್ಸು ಅಂತಕ್ಕಂಥ ನಗಾರಿ ಶಬ್ದ ಇವನ ಕಿವಿ ತುಂಬಿರಲು ಅವನ ಹೃದಯಕ್ಕೆ ದಿವ್ಯವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಮಾತುಗಳು ಸೇರ್ತಾನೆ ಇಲ್ಲ. ಹಂಗಾಗಿ ಅವಲೋಕನಿ ವಿದ್ಯಾದೇವತೆ ಒಂದು ತೀರ್ಮಾನಕ್ಕೆ ಬರುತ್ತೆ. ಬಿದಿಯಂ ಮೀರುಮೆ ಪೆರಡ ಪೆಳೆದ ಉಪದೇಶಂ, ಯಾರ್ಯಾರ ಹಣಬರಹದಲ್ಲಿ ಏನಿದೆಯೋ ಅದು ನಡೆದೇ ತೀರುತ್ತೆ. ಬೇರೆಯವರು ಹೇಳ್ತಕ್ಕಂಥ ಉಪದೇಶಗಳು ನಾವು ವಿಧಿಯನ್ನು ಮೀರಿಸ್ಲಿಕ್ಕೆ ಸಾಧ್ಯವಾ ಅಂತಕ್ಕಂಥ ಒಂದು ಉದ್ಗಾರವನ್ನು ಕವಿಯಾಗಲಿ ಅಥವಾ ಅವಲೋಕನಿ ವಿದ್ಯಾದೇವತೆಯಾಗಲಿ ತಿಳ್ಕೊಳ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಅವರು ಆ ವಿದ್ಯಾದೇವತೆ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬರುತ್ತೆ. ಏನಂತಂದ್ರೆ, ಪುರಾತನ ಕರ್ಮಾಯತ್ತಮಂತೆ ದೇಹಿಗಳೆಸಕಂ, ಇಂದಿನ ಜನ್ಮದಲ್ಲಿ ಯಾರ್ಯಾರು ಏನೇನು ಮಾಡಿದಾರೋ ಅದರ ಪಾಪವನ್ನು ಇವತ್ತು ಅನುಭವಿಸಲೇಬೇಕಾಗ್ತದೆ. ನಾವು ನೀವು ಹೇಳಿದ ರೀತಿಯಲ್ಲಿ ಯಾರು ಕೂಡ ನಡ್ಕೊಳ್ಳಲ್ಲ ಹಾಗೆ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಈತನ ಕೈಯಳವಲ್ತೋ, ಇವನ ಕೈಯಲ್ಲಿ ಏನೂ ಇಲ್ಲ, ಇದಕ್ಕೆಲ್ಲವೂ ಕೂಡ ಕಾರಣ ವಿಧಿ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬರುತ್ತೆ. ಲೇಖಕರು ಕವಿಗಳು ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಒಂದು ತೀರ್ಮಾನಕ್ಕೆ ಬರೋದು. ವಾಸ್ತವವಾಗಿ ಇಡೀ ಕಾವ್ಯದಲ್ಲಿ ರಾವಣ ಅಂತಕ್ಕಂಥದ್ದು ಅವನು ಒಬ್ಬ ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿ. ಈ ವಿಧಿ ಅಂತಕ್ಕಂಥದ್ದು, ಈ ವಿಧಿ ವಿಲಾಸಕ್ಕೆ ಸಿಲುಕಿರ್ತಕ್ಕಂಥ ಆತ ಯಾರು ಮಾತುಗಳನ್ನು ಕೇಳಿಸ್ಕೊಳ್ಳದೆ ಅಂತಿಮವಾಗಿ ತನ್ನ ದುರಂತವನ್ನು ತಾನು ತಂದುಕೊಳ್ತಾನೆ. ಯಾಕೆಂದ್ರೆ ರಾವಣ ತುಂಬಾ ಒಳ್ಳೆಯ ವ್ಯಕ್ತಿ, ಅವನ ಮಾಡಿರ್ತಕ್ಕಂಥದಕ್ಕೆ, ಅವನು ಮಾಡ್ತಾ ಇರ್ತಕ್ಕಂಥ ಈ ಕೆಲಸಕ್ಕೆ ಅವನ ಕಾರಣ ಅಲ್ಲ ಹಾಗೆ ಅಂತ ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನೇ ಇಲ್ಲಿ ಕವಿ ಮಾಡ್ತಾ ಹೋಗ್ತಾನೆ. ಅದಕ್ಕೆ ಅನೇಕ ಉದಾಹರಣೆಗಳನ್ನ ಕೊಡ್ತಾನೆ. ನಳಕೂಬರನ ದುರ್ಲಂಗ್ಯಪುರದ ನಳಕೂಬರನ ಉಪರಮ್ಯ ಪ್ರಸಂಗ ಆಗಿರ್ಬೋದು. ಅನೇಕ ಸಂದರ್ಭಗಳಲ್ಲಿ ಆತನ ದಿಗ್ವಿಜಯಗಳಿಗೆ ಹೋದಂಥ ಸಂದರ್ಭದಲ್ಲಿ ಪರಸ್ತ್ರೀಯರನ್ನ ಆತನು ಕಂಡಂತ ಗೌರವದ ರೀತಿಯಾಗಿರ್ಬೋದು. ಎಲ್ಲ ಉದಾಹರಣೆಗಳನ್ನು ನೀಡೋದರ ಮೂಲಕ ರಾವಣ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಅಂತ ಹೇಳ್ತಾರೆ. ಅಂತಿಮವಾಗಿ ರಾವಣ ಸೀತೆಯನ್ನ ಕರ್ಕೊಂಡು ಹೋದಾದ್ಮೇಲೆ ಅನೇಕ ರೀತಿಯಲ್ಲಿ ಒಂದ್ಸಾರಿ ಆಕೆ ಮೇಲೆ ಆಸೆ ಪಟ್ಟು ಹೋದಾಗ ಆಕೆ ಒಂದು ರಥವನ್ನು ತೆಗೆದುಕೊಂಡಿದ್ದೀನಿ, ನಿನ್ನನ್ನು ಮುಟ್ಟಕ್ಕೆ ಬಂದ್ರೆ ನಾನು ನಾಲ್ಗೆ ಕಿತ್ಕೊಂಡು ಸತ್ತೋಗ್ತೀನಿ ಅಂತ ಹೇಳಿದಾಗ ಅವನು ಅಂದ್ಕೊಳ್ತಾನೆ, ಇಂಥ ಅವಲೋಕಿನಿ ಅನಂತ ವೀರ್ಯ ಕೇವಲಿಗಳ ಬಳಿ ಪರಾಂಗನ ವೇದಿತ ವ್ರತವನ್ನು ಕೈಗೊಂಡಿರ್ತಕ್ಕಂಥ ನಾನು ನನ್ನ ಕೈಯಲ್ಲೇ ಅದನ್ನ ಆ ವ್ರತವನ್ನ ಈಡೇರಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ವಾಸ್ತವವಾಗಿ ಹೆಂಗಸರು ಚಂಚಲೆಯರು, ಇಂದಲ್ಲ ನಾಳೆ ಅವಳು ಬದಲಾಗ್ತಾಳೆ ಹಾಗೆ ಅಂತ ಹೇಳ್ಬಿಟ್ಟು ಅವಳನ್ನು ಬಲವಂತಪಡಿಸೋದಿಲ್ಲ ಎಂದೂ ಕೂಡ. ಕೊನೆಗೆ ಈ ರೀತಿಯಾಗಿರ್ತಕ್ಕಂಥ ತಪ್ಪನ್ನು ಮಾಡಿದೆ ನಾನು ಹಾಗೆ ಅಂತ ಹೇಳ್ಬಿಟ್ಟು ತನ್ನ ತಪ್ಪು ಅರಿವಾಗ್ತದೆ, ಅಂದ್ಕೊಳ್ತಾನೆ. ರಾಮನನ್ ಅಗಲ್ಚಿ ತಂದು ಈ ಮನೆಗೆ ಎಂತದಕ್ಕಂ ಪಟ್ಟಿ ಪುಟ್ಟಿಸಿದೆ ಎನ್ನ ಪೆಂಪುಳಿಗ ಅಂತ. ರಾವಣನ ಅಗಲಿಸಿ ತಂದ ತಂದಂತ ನಾನು ನನ್ನ ವಂಶ ಅಂತಕ್ಕಂಥದ್ದು ಉಳಿತದೆಯೇ? ಯಾಕೆಂತಂದ್ರೆ ಈ ಮಾನನಿಗೆ ಇಷ್ಟು ದುಃಖವನ್ನು ಉಂಟು ಮಾಡಿದ್ದೀನಿ, ಎಷ್ಟೋ ಸಂದರ್ಭಗಳಲ್ಲಿ ನಾನು ಆಸೆ ಪಟ್ಟು ಇವಳನ್ನ ಬಲ ಇದ್ಮಾ ಅವಳ ಬಳಿಗೆ ಬಂದರೂ ಕೂಡ ಅವಳು ನಿರಾಕರಿಸ್ತಾನೆ ಅಂದರೆ ಎಂತಹ ಆದರ್ಶ ಸತಿ ಈಕೆ ಇರಬಹುದು ಅಂತಕ್ಕಂಥ ತೀರ್ಮಾನಕ್ಕೆ ಬಂದು ಬರ್ತಾನೆ. ಇದು ಏನು ಸೂಚಿಸ್ತದೆ ಅಂತಂದ್ರೆ ಕವಿ ಇದಕ್ಕೆ ಒಂದು ಪದ್ಯವನ್ನು ಹೇಳ್ತಾನೆ, ಮಹತ್ತರವಾಗಿರ್ತಕ್ಕಂಥ ಪದ್ಯ. ಕದರಿದ ಸಲಿಲಂ ತಿಳಿ ಬಂದದೆ ತನ್ನಿಂದ ತಾನೇ ತಿಳಿದ ದಶವದನಂಗೆ ಆದುದು ಸೀತೆಯವಳ್ ಉದಾತ್ತನೊಳ್ ಪುಟ್ಟದಲ್ದೆ ನೀರಾಗಮಂ ಹಾಗೆ ಅಂತ. ಸೀತೆಯನ್ನ ಕಂಡಾಕ್ಷಣ ರಾವಣನ ಮನಸ್ಸು ತಿಳಿಯಾಗಿರ್ತಕ್ಕಂಥ ನೀರಿಗೆ ಒಂದು ಕಲ್ಲನ್ನು ಎಸೆದ ಹಾಗಾಯಿತು.
ತನ್ನ ತಪ್ಪು ಅರಿವಾದ ನಂತರ ತಿಳಿಯಾದ ನೀರು ಹೇಗೆ, ಬಗ್ಗಡವಾಗಿರ್ತಕ್ಕಂಥ ನೀರು ಹೇಗೆ ತಿಳಿಯಾಗ್ತದೋ ಹಾಗೆ ರಾವಣನ ಮನಸ್ಸು ಪರಿಶುದ್ಧವಾಗ್ತದೆ, ತನ್ನ ತಪ್ಪಿನ ಅರಿವಾಗ್ತದೆ. ಸೀತೆಯನ್ನ ಕರ್ಕೊಂಡೋಗ್ಬಿಟ್ಟು ಬಿಟ್ಬಿಡ್ಬೇಕು ಅಂತ ಅನಿಸುತ್ತೆ. ಆದರೆ ವಿಧಿ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಅವನಿಗೆ ಇದ್ದಂಥ ಒಂದು, ನಾನು ಮೊದಲೇ ಹೇಳಿದ ಹಾಗೆ ಮಾನಸಿಕ ದೌರ್ಬಲ್ಯ ಇತ್ತಲ್ಲ, ಆ ದೌರ್ಬಲ್ಯದಿಂದ ಈಕೆಯನ್ನು ಹೇಗೆ ಕರ್ಕೊಂಡು ಬಿಡಬಾರ್ದು, ರಾಮನನ್ನು ಯುದ್ಧಕ್ಕೆ ಆಹ್ವಾನಿಸಬೇಕು, ಸೋಲಿಸಬೇಕು, ತನ್ನ ಮತ್ತೆ ಅವಳನ್ನು ಪುನಃ ವಾಪಸ್ ಕಳಿಸ್ಬೇಕು ಅಂದ್ಕೊಳ್ತಾನೆ. ಆದರೆ ಅಷ್ಟರೊಳಗಾಗಿ ವಿಧಿಯ ಕೈವಾಡದಿಂದ ಅವನಿಗೆ ಅವರ ಕಡೆಯಿಂದ ದಶರಥನ ಮಕ್ಕಳಿಂದ ಮರಣ ಆಗಬೇಕು ಅಂತ ಅವನ ಹಣೆಯಲ್ಲಿ ಬರೆದ್ಬಿಟ್ಟಿತ್ತು ಹಾಗೆ ಅಂತ ಈ ಎಲ್ಲ ವಿಚಾರಗಳನ್ನು ಗಮನಿಸುವಂಥ ಸಂದರ್ಭದಲ್ಲಿ ನಮ್ಗೆ ಅನಿಸುತ್ತೆ. ಕವಿ ಕೂಡ ಅದನ್ನೇ ಹೇಳ್ತಾನೆ, ನಿಜವಾಗ್ಲೂ ಕೂಡ ರಾವಣ ನೀಚನಲ್ಲ, ಲಂಪಟನಲ್ಲ, ಅವನಿಗೆ ವಿಧಿ ಆ ಕೆಲಸವನ್ನು ಮಾಡುತ್ತೆ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದು ಬಿದಿಯಂ ಮೀರುಗುಮೆ ಬೆಳೆದ ಬೆಳೆದ ಉಪದೇಶ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದು ರಾವಣನ ವ್ಯಕ್ತಿತ್ವವನ್ನು ಉದಾತ್ತೀಕರಿಸ್ತಾನೆ. ಈ ಪದ್ಯದ ಒಂದು ವಿಶ್ಲೇಷಣೆ ಇಲ್ಲಿಗೆ ಮುಕ್ತಾಯವಾಯಿತು. ಕೇಳಿಸ್ಕೊಂಡಂಥ ತಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ನನಗೆ ತಾಂತ್ರಿಕ ಸಹಾಯವನ್ನು ಮಾಡಿರ್ತಕ್ಕಂಥ ನಮ್ಮ ಮಿತ್ರರಾದ ಅಡ್ವೊಕೇಟ್ ಶ್ರೀನಿವಾಸಯ್ಯ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಪಾಠವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೀನಿ.